ಹ್ಞೂ ಸೊ ಭಾಳ ಸಹಜವಾದಂಥ ಒಂದು ಕುತೂಹಲ ಜನಸಾಮಾನ್ಯರಿಗಿರುವಂಥದ್ದು ಏನು ಅಂದರೆ, ಒಂದು ಭಾಷೆ ಗೊತ್ತಿದೆಯಾ ಅನ್ನೋದ್ರ ಬಗ್ಗೆ ತಾವು ಹೇಳಿದ್ರಿ. ಒಂದೇನಪ್ಪ ಅಂದರೆ Mysore ಮಹಾಸಂಸ್ಥಾನದಲ್ಲಿ ಒಬ್ಬರು ರಾಣಿಯಾಗಿ ಬಂದಂಥ ಸಂದರ್ಭದಲ್ಲಿ ಅತ್ಯಂತ ಸಹಜವಾಗಿ ಕಲಿತಾರೆ. ಜೊತೆಗೆ ಇದು ಕನ್ನಡ ಸಂಸ್ಕೃತಿಯ ಒಂದು ಭಾಗ, ಕನ್ನಡ ಭಾಷೆ ಅನ್ನುವಂಥದ್ದು. ಜೊತೆಗೆ ಈ ಮನೆಯಲ್ಲಿ ವ್ಯವಹರಿಸುವಂಥ ಭಾಷೆ ಕೂಡ ಕನ್ನಡವೇನಾ?
ತುಂಬ ಕನ್ನಡ ಹೌದಿಲ್ಲ, ಎಲ್ಲ ಸ್ಟಾಫ್ ಕನ್ನಡನೇ, ಎಲ್ಲ ಅರಮನೆ ಸಿಬ್ಬಂದಿಗಳು ಎ ಟು ಝೆಡ್ ಎಲ್ಲ ಕನ್ನಡಿಗರೇ.
Okay okay.
So ಅದಕ್ಕಾಗಿ ಕನ್ನಡನೇ ಹೆಚ್ಚು ಮಾತಾಡಬೇಕಾಗಿದೆ. ಮತ್ತು ನಮಗೇನೆಂದರೆ ಇಬ್ಬರು ಮಕ್ಕಳಿಗೆ ಇವತ್ತಿನ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಅವರಿಬ್ಬರಿಗೂ ಕೂಡ ಇವತ್ತಿಂದಾನೇ ಒಂದು ಸ್ವಲ್ಪ ಕನ್ನಡ ಮಾತಾಡಿದ್ದಾರೆ. ಅದರಲ್ಲೇ ರೂಢಿಯಾಗಿ ಬೇರೆ ಭಾಷೆಗಳು ಆದಮೇಲೆ ಕಲೀಲಿ ಅಂತ ನಮ್ಮ ಆಸೆ.
ಮೊದ ಮೊದಲು ಮಾತೃಭಾಷೆ.
ಸಹಜವಾಗಿ ಇವತ್ತಿನ ವಿದ್ಯಾಭ್ಯಾಸದಲ್ಲಿ ಇಂಗ್ಲೀಷಿನ ಒಂದು ಪ್ರಾಮುಖ್ಯತೆ ಇದೆ, ಸೊ ಅದು ಕಲೀಲೇಬೇಕಾಗಿದೆ. ಆದರೆ ಎರಡು ಕೂಡ ಜೊತೆಗೆ ಕಲಿಯುವಂಥದ್ದು ಇವತ್ತು ಅವ್ರಿಗೆ ಆಗ್ತಾ ಇದೆ.
ಹ್ಞೂ
ಸೊ ಒಳ್ಳೆಯ ಒಂದು ಬೆಳವಣಿಗೆ ಅಂತ ನಾನು ಭಾವಿಸ್ತೀನಿ.
ಹ್ಞೂ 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 Mysore ಅನ್ನುವಂಥದ್ದು ಇದೆಯಲ್ಲ ಸರ್, Mysore ಅದಕ್ಕೆ ಅದರ ಲೆಗೆಸಿನೇ ಬೇರೆ ಬಿಡಿ. ಅದರಲ್ಲಿ Dasara ಅನ್ನುವಂಥದ್ದು ಇದೆಯಲ್ಲ, ಅದೊಂದು ದೊಡ್ಡ ಹೆಮ್ಮೆ ನಮಗೆ, ದೊಡ್ಡ ಗೌರವ ನಮಗೆ. ಇದ್ರ ಬಗ್ಗೆ ಸಾಕಷ್ಟು ಸಂಗತಿಗಳನ್ನು ತಾವು ಮಾತಾಡಿದ್ರಿ. ಜೊತೆಗೆ ಏನಂದರೆ ಕರ್ನಾಟಕದ ಜನರಿಗೆ ಈ Mysore Dasara ಸಂದರ್ಭದಲ್ಲಿ ತಮ್ಮ ಮಾತೇನು, ಸಂದೇಶ ಏನು?
ನಮ್ಮ ಪೂರ್ವಜರು ಮತ್ತು ಪ್ರಸ್ತುತ ದಸರಾದಲ್ಲೂ ಸಹ ನಮ್ಮ ಸಂಕಲ್ಪ ಯಾವತ್ತೂ ಸಹ ಈ ರಾಜ್ಯದ ಹಿತಕ್ಕಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ ಅಂತ, ಜೊತೆಗೆ ರಾಜ್ಯದ ಸಮಸ್ತ ಜನರಿಗೆ ಒಳ್ಳೆಯ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ, ಆನಂದ ಎಲ್ಲನೂ ಕೂಡ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡುವಂಥದ್ದು. ಅದು ಹಿಂದೆ ನಮ್ಮ ಪೂರ್ವಜರು ಮಾಡ್ತಾ ಇರುವಂಥ ದಸರಾದ ಸಂಕಲ್ಪ ಇರ್ಬೋದು, ಪ್ರಸ್ತುತ ನಮ್ಮ ಸಂಕಲ್ಪನೂ ಕೂಡ ಇದೇ ರೀತಿ ಇದೆ.
Yes, fantastic. ನಾನು ಕೊನೆಗೆ ತುಂಬ ಶಾರ್ಟಾಗಿ ಒಂದು ಮೂರು ನಾಲ್ಕು ಪ್ರಶ್ನೆ ಕೇಳ್ತೀನಿ ಸರ್. ಏನು ಅಂತಂದರೆ, ಒಂದು Dasara, Dasara ವೈಭವ ಈ ಸಂದರ್ಭದಲ್ಲಿ ಏನು ಅಂದರೆ ಈ ಈ ಭಕ್ಷ್ಯ ಭೋಜನ ಪರಮಾನ್ನಗಳಿರ್ತಾವಲ್ಲ, ಸಾಮಾನ್ಯವಾಗಿ ಅದರಲ್ಲಿ ಮಹಾರಾಜರಿಗೆ ಇಷ್ಟ ಆಗುವಂಥದ್ದು ಯಾವುದು ಭಕ್ಷ್ಯ ಅಂತ? <laughs>
Dasara ಟೈಮಲ್ಲಿ ಅದು ಕಲ್ಲಲ್ಲಿ ಕೆತ್ತಿದ್ದು ಅಂದರೆ ಇದೂ ಕೂಡ ದಿನನಿತ್ಯ ಭೋಜನ ಏನು ಮಾಡಬೇಕು ಅಂತ ಅದು ಆಗಲೇ ಬರೆದು ಇದೆ. ಸೊ ಅದು ಒಂದು ಲಿಸ್ಟ್ ಇದೆ, ಅದು ಅವ್ರು ಕೊಡ್ತಾರೆ, ನಿತ್ಯ ಅವ್ರು ಮಾಡ್ಕೋತಾರೆ. ತಾಯಿಗೆ ಅದು ನೈವೇದ್ಯ ಅರ್ಪಿಸೋ ದೃಷ್ಟಿಯಲ್ಲಿ ಅದು ಎಲ್ಲ ಭೋಜನಗಳು ಅವರು ಅಲ್ಲಿ ಅಡುಗೆ ಮಾಡ್ತಾರೆ ಅಲ್ಲಿ.
ಹೌದು. ಹ್ಞೂ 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 ಹ್ಞೂ
ಸೊ ಅದು ಮ ಏನು ಬರುತ್ತೋ ಅದು ತಿನ್ಕೋದು. ಹೆಚ್ಚು ನನ್ನ ನೋಡಿದ್ರೆ ಧ್ಯಾನ ಇರೋದು ಆಧ್ಯಾತ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕ ದೃಷ್ಟಿಯಲ್ಲಿ ಆ ನಮ್ಮ ಧ್ಯಾನ ಅಲ್ಲೇ ಇರೋದು.
ನಿಜ ನಿಜ. ಹ್ಞೂ
ಸೊ ಎಲ್ಲನೂ ಜಾಸ್ತಿ ಏನು ಗಮನ ಇಟ್ಕೊಳ್ಳಲ್ಲ, ಏನಿದೆ ಅದನ್ನ ತಿಂತೀವಿ.
ಹ್ಞೂ ಅಂದರೆ ಒಂಬತ್ತು ಅಲ್ಲ ಒಂಬತ್ತು ದಿನವೂ ಕೂಡ
ಆದರೆ ಒಂಬತ್ತು ದಿನನೂ ಕೂಡ ಹಬ್ಬದ ಊಟ ಇರುತ್ತೆ, ಅದೇನು
ವಿ ಅಲ್ಲ ವಿಭಿನ್ನ ವಿಭಿನ್ನ ಭಕ್ಷ್ಯದ ಜೊತೆಗೆ ನೈವೇದ್ಯನೂ ಕೂಡ ಬೇರೆ ಬೇರೆ ಇರುತ್ತೆ ಅಮ್ಮನವ್ರಿಗೆ
ಇಲ್ಲ ಇಲ್ಲ, ನೈವೇದ್ಯದೇ ಊಟ ಮಾಡೋದು ಸಾಮಾನ್ಯ. ಏನು ಏನು ನೈವೇದ್ಯಕ್ಕೆ ಮಾಡಿರುತ್ತೋ ಅದನ್ನೇ ನಾವು ತಿನ್ನೋದು.
ನೈವೇದ್ಯದ ಊಟ ಮಾಡೋದು. ಹ್ಞೂ ಹ್ಞೂ ಓಕೆ.
ಅದನ್ನ ತಾಯಿಗೆ ಫಸ್ಟು ಅರ್ಪಿಸಿ ನಂತರ ಅದನ್ನೇ ನಾವು ಸ್ವೀಕರಿಸೋದು, ಪ್ರಸಾದ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಲ್ಲಿ ಬೇರೆ ಬೇರೆ ಸಾರು, ಕೋಸಂಬರಿ, ಏನು ಏನು ಸಾಮಾನ್ಯವಾಗಿ ಹಬ್ಬದ ಊಟದಲ್ಲಿ ಏನೇನು ಇರುತ್ತೆ ಅದೆಲ್ಲನೂ ಕೂಡ ಇರುತ್ತೆ.
ಹ್ಞೂ
ಪಲ್ಯಗಳು, ಒಂದು ಸಿಹಿನೂ ಇರುತ್ತೆ, ಒಂದಷ್ಟು ಏನೋ ಒಂದು ಬಾತ್ ಇರ್ಬೋದು, ಕೆಲವು ದಿನ ಬಿಸಿಬೇಳೆ ಬಾತ್ ಇರುತ್ತೆ, ಕೆಲವು ದಿನ ಒಂದು ಏನು ಹುಳಿ ಅನ್ನ ಇರುತ್ತೆ, ಇನ್ನೊಂದು ದಿವಸ ಇನ್ನೊಂದು ಏನೋ ಒಂದಿರುತ್ತೆ, ಚಿತ್ರಾನ್ನನೋ ಏನೋ ಒಂದಿರುತ್ತೆ.
ಹ್ಞೂ
ಸೊ ಆ ಥರ ಎಲ್ಲ ನಿತ್ಯ ಏನೋ ಒಂದಿರತ್ತೆ.
ಹ್ಞೂ ಹ್ಞೂ
ಆದರೆ ಅದೆಲ್ಲ ಅದು ಆ ದಿನಕ್ಕೆ ಸೂಕ್ತವಾದಂಥ ಏನೋ ಆಯ್ಕೆ ಮಾಡಿರುವಂಥದ್ದು ಏನು ಊಟ ಇದೆ ಅದನ್ನ ಅವರು ಮಾಡ್ಕೊಂಡು ಮಾಡ್ತಾರೆ.
ಹ್ಞೂ ಹ್ಞೂ
ಒಂದೇನೋ ತಿಂಡಿನೂ ಕೂಡ ಇರುತ್ತೆ, ಚಕ್ಲಿ ಇರ್ಬೋದು, ಕೋಡುಬಳೆ ಇತ್ಯಾದಿ ಎಲ್ಲನೂ ಕೂಡ ಒಂದು ಮಾಡಿರ್ತಾರೆ.
ಹ್ಞೂ ಹ್ಞೂ
ಸೊ ಅದನ್ನೇ ನಾವು ಸ್ವೀಕರಿಸೋದು ಅಷ್ಟೆ.
ಓಕೆ.